ಒಕ್ಕಲಿಗರ ವಿರುದ್ಧ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಆ ಕುರಿತು ಏನು ಹೇಳ್ತೀರಿ ಸರ್?
ಈಗ ಮೊದಲನೇದಾಗಿ ನೀವು ಕೇಳಿದ ಕ್ವಶನ್ ರಾಂಗ್ ಅದ. ದಲಿತರು ಒಕ್ಕಲಿಗ ಭೇದದತ್ತ ಸೃಷ್ಟಿ ಮಾಡಿದಾರೆ, ಅದ್ರ ಬಗ್ಗೆ ಇನ್ನೂ ಪ್ರೂವ್ ಆಗಿಲ್ಲ. ಅದನ್ನು ಸಿಡಿ ಶಿವು ಮಾಡಿದಾನ.
ಹಾಂ
ಏನ ಅದು ಮಾಡಿದ ಯಾರು ಇಡೀ ಜಗತ್ತಿಗೆ ಇನ್ನೂ ಬಿಟ್ಕೋದು ಆಲ್ರೆಡಿ ರಾಜ್ಯದ ಎಲ್ಲ ಅವನ ವಿರೋಧಿಗಳೆಲ್ಲ ಜೈಲಿಗೆ ಕುಣ್ತಾರೆ ಹೋಗಿ. ನಾ ಒಬ್ಬ ಗಟ್ಟಿ ಅಂತ ಹೊರಗದನ್ನು ನೋಡ್ರಿ. ಇದೊಂದು ಕೆಟ್ಟ ಎಲ್ಲ ಪಕ್ಷಾತೀತವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಿನ ದಿನದಲ್ಲಿ ಭಾಳಷ್ಟು ರಾಜ್ಯದಲ್ಲಿ ರಾಜಕಾರಣ ಅನಾಹುತ ಆಗ್ತದೆ. ಉದಾಹರಣೆ ನಮ್ಮ ಗೆಳೆತನೊಳಗೆ ಕ್ಯಾಶುವಲ್ ಮಾತಾಡ್ತಾರೆ. ಉದಾಹರಣೆ ಉಮೇಶ್ ಕತ್ತಿ ಅವರು ನಾವು ಬೇರೆ ಬೇರೆ ಪಕ್ಷದಾಗ ಡೈರೆಕ್ಟ್ ಜಾತಿ ಮೇಲೆ ಮಾತಾಡ್ತಿದ್ದು. ಅವ್ನ ಜಾತಿ ನಾ ಬಿದ್ದು, ನನ್ನ ಜಾತಿ ಅವ್ನು ಬಿದ್ದಿದ್ದ. ಅದು ವಿಡಿಯೋ ಮಾಡಿಬಿಟ್ರೆ ಹೆಂಗಪ್ಪ? ಕ್ಯಾಶುವಲ್ ಫ್ರೆಂಡ್ಶಿಪ್ ಎಲ್ಲ ಮಾತಾಡ್ತಾರೆ. ಇನ್ನಪ್ಪ ಸಾರ್ವಜನಿಕ ಭೇದದ್ದು ಅಂದ್ರೆ ಅದು ಕ್ರೈಮ್.
ಹಾಂ ಸರ್.
ಗೆಳೆತನ ಹೋಗಿ ನಾನು ಉಮೇಶ್ ಕತ್ತಿನ ಇವ್ರು ಮಾತಾಡಿ ನೋಡ್ಬೇಕಾದ್ರೆ ಎಂದೋ ಜೈಲಿಗೆ ಹೋಗಿ ಇಬ್ಬರು ನಾವು. ನಾ ಐತಿ ಅಟ್ರಾಸಿಟಿ ಆ್ಯಕ್ಟ್ನ ಬರೋದಿಲ್ಲ, ಅದು ಬಿಡ, ನಾ ಬರೋದಿಲ್ಲ. ಉಮೇಶ್ಗೆ 10 ಸಲ ಹೋಗ್ಬೇಕು ಅವನು. ಇವೆಲ್ಲ ಹಿಂಗಾರೆ ಹೆಂಗೆ ರಾಜಕಾರಣ ಮಾಡೋದು ನಂಗೆ ಅರ್ಥ ಆಗುತ್ತು. ಯಾಕಂದ್ರೆ ನೋಡ್ರಿ, DK Shivakumar company ಈಗ ರಾಜ್ಯದಲ್ಲಿ ಮೊದಲು ನನಗೆ ಬಲಿ ತೊಂದರು, ಆಮೇಲೆ ದೇವ್ರ ಕುಟುಂಬ ಬಲಿ ತೊಂದರು, ಆಮೇಲೆ ಮುನಿರತ್ನ ಒಬ್ಬ, ನೆಕ್ಸ್ಟ್ ಯಾರು ಬರ್ತದೆ ನೋಡೋಣ. ಇದನ್ನೇ ಒಂದು ನೀವು ಒಂದು ಸಿನಿಮಾ ರೂಪದಲ್ಲಿ ನೋಡ್ಕೋದ್ರೆ ರಾಜ್ಯದ ಜನತೆಗೆ ಭಾಳ ಡೇಂಜರ್ ಅದು. ಅದೊಂದು ಭಾಳ ಕೆಟ್ಟ ಒಂದು ವಿಚಾರ ಮಾಡ್ಬೇಕು, ಅಲ್ಲಿ ವಿಚಾರ ಮಾಡ್ಬೇಕು. ಈ ಒಂದು ಸಿಡಿ ಪ್ರಕರಣ ಅಂತ ಮಾಡೋಕ್ಕೆ ಬರೀ BJP ಅಲ್ಲ, ಬರುವಂಥ ದಿನದಲ್ಲಿ ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೂ ಬರ್ತೈತೆ ಅದು. ನಾ ಪದೇ ಪದೇ ಹಿಂದೆ ಹೇಳ್ಕೊಂಡು ಬಂದೆ ಈ ಮಾತು, ಇವತ್ತು ಹೇಳ್ತಿಲ್ಲ ಮಾತು. ಅದಕ್ಕೆ ದಯವಿಟ್ಟು ಎಲ್ಲ ಪಕ್ಷಾತೀತ ಒಂದು ಸಿಡಿಗೆ ಅಂತ ಆಡೋದಕ್ಕೆ ಒಂದು ದೊಡ್ಡ ಪ್ರಮಾಣ CBI ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಆಗಿ ಈ ಸಿಡಿ ಪ್ರಕರಣ ಮುಗಿದೈತೆ. ಇನ್ನೂ ಬಹಳಷ್ಟು ಅದಾವೆ, ಇನ್ನೂ ಬಹಳಷ್ಟು ಸಿಡಿಗಳು ಕೆಟ್ಟ ಪ್ರಮಾಣ ಮಾಡ್ತಾವೆ. ಯಾಕಂದ್ರೆ ಸೆಕ್ಸ್ ಸಿಡಿ ಒಂದು ಅದಕ್ಕೆ ಕ್ಯಾಶುವಲ್ ಆಗಿಬಿಡ್ತದೆ. ಆಮೇಲೆ ಸಮಾಜ ಬೆಂಕಿ ಹಚ್ಚೋದು ಬರ್ತೈತೆ ನೆಕ್ಸ್ಟ್ ಮುಂದಿನ ದಿನದಲ್ಲಿ. ಅದಕ್ಕೆ ದಯವಿಟ್ಟು ಇದೊಂದು ಇದು ಏನು ಆಗ್ಬೇಕಾದ್ರೆ ಪ್ರಧಾನಮಂತ್ರಿ, ಕೇಂದ್ರ ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೋತಾರೆ. ಇದೊಂದು ಅವರೇ ವಾಲಂಟ್ರಿ ಆಗಿ ಒಂದೊಂದು ಎನ್ಕ್ವೈರಿ ಮಾಡಿ ಅಂತ ಹಾಡ್ಬೇಕಂತ ಒಂದು ಈ ತಮ್ಮ ಅದೇ ಮುಖಾಂತರ ಮನವಿ ಮಾಡ್ಕೋತೀನಿ.
ಅಂದ್ರೆ ಸರ್, ಈಗ DCM ಅವರು ನೀವೇನ್ ಬಾಂಬೆಗೆ ಹೋಗಿದ್ರಲ್ಲ, ನಿಮ್ನೆಲ್ಲ ಟಾರ್ಗೆಟ್ ಮಾಡಿದ್ದಾರ ಯಾವ ರೀತಿ ಅಂತ ಸರ್?
DC ನೋಡ್ರಿ, ಅದೆಲ್ಲ ನೋಡ್ರಿ ಮುಗಿದೋಕತೆ, ಅದನ್ನು ಹಿಂದೆ ಬಿಟ್ಬಿಡೋಣ. ಈಗ ಉದಾಹರಣೆ
ಅಂದ್ರೆ ಯಾಕೆ ಕೇಳ್ತಾ ಇದ್ದೀನಿ, ಮುನಿರತ್ನ ಅವರು ನಿಮ್ ಜೊತೆನೆ ಬಾಂಬೆಗೆ ಬಂದಿದ್ರು ಸರ್, ನಿಮ್ ಜೊತೆನೆ ಗುರುತಿಸ್ಕೊಂಡಿದ್ರು ಅವರು.
ಇಲ್ಲಿ ಇನ್ನೂ ಮುನಿರತ್ನ ನೋಡ್ರಿ, ಮುನಿರತ್ನ ಏನು ಬೇಕು ಮೊದಲು ನಮ್ಮ ಪಕ್ಷದವ್ರಿಗೆ ನೋಟಿಸ್ ಕೊಡ್ಬೇಕು. ಇನ್ನೂ ಅದು ಕ್ಲಿಯರ್ ಆಗೋ ಮಟ್ಟ ನಮ್ಮವ್ರು ಮಾತಾಡ್ತಾರೆ. ಒಬ್ಬರು ಚಲೋ ಪರವಾಗಿ ಮಾತಾಡ್ತಾರೆ, ಕೆಲವು ಮಂದಿ ನಮ್ಮ ಹಿರಿಯ ನಾಯಕ ಜಿಗ್ಜಿನವರು ಮುನಿರತ್ನ ಮೇಲೆ ಆ್ಯಕ್ಷನ್ ತಗೋತಾನೆ. ಅವ್ರ ಬಗ್ಗೆ ನಂಗೆ ಭಾಳ ಕೆಟ್ಟ ಅನ್ಸುತ್ತೆ. ಜಿಗ್ಜಿನವರು ಒಬ್ಬ ಪ್ರಭಾವಿ ಭಾಳ ದೊಡ್ಡ ನಾಯಕ. ಅವ ಹಿಂದೆ ಮುಂದೆ ನೋಡಿದ ಅವರು ಅಂದರು. ಮತ್ತು ನಾವು ಇವ ನಮ್ಮ ಯಾವ ನಮ್ಮ ವಿರೋಧ ಪಕ್ಷ ನಾಯಕ ಕೌನ್ಸಿಲ್ದ, ಯಾಕೆ ಅವ್ರು ಭೇದದ ಬಗ್ಗೆ ಇನ್ನೂ ಕ್ಲಿಯರ್ ಆಗಿಲ್ಲ. ಅದು ಅವ್ರ ದನಿ ಆಯಿತು, ಕಟ್ ಆ್ಯಂಡ್ ಪೀಸ್ ಆಯಿತು, ಇನ್ನೂ ಕ್ಲಿಯರ್ ಆಗಿಲ್ಲ. ನಮ್ಮವ್ರ ಮಾತಾಡ್ತಾರೆ BJP, ಅದು ಭಾಳ ತಪ್ಪು. ಅದು ಮೊದಲು ಅದನ್ನು ಅವ್ರಿಗೆ ಮೊದಲು ನೋಟಿಸ್ ಕೊಡ್ಬೇಕಂತ ಹೇಳ್ತಾನೆ ನನ್ನ ಆಗ್ರಹ ಇದೆ. ನಾ ಮುನಿರತ್ನವರು ಮಾತಾಡಿದ ಖರೆ ಸುಳ್ಳು ಗೊತ್ತಿಲ್ಲ. ನಾ ಹೇಳಲಾಗ ಉಮೇಶ್ ಕತ್ತಿ ನಾ ಡೈರೆಕ್ಟ್ ಮಾತಾಡ್ತಿತ್ತು. ನಮ್ಮ ಜಾತಿ ನಾನು ಬೈತಿದ್ದ, ಅವ್ನ ಜಾತಿ ನಾ ಬೈತಿದ್ನೆ. ದೋಸ್ತ ಮಾತಾಡಿದಕ್ಕೆ ನಾಲ್ಕು ಮಂದಿ ಕೂಡಿ ಬೈದಿದ್ದ, ನೀವು ಅದನ್ನ ಕ್ರೈಮ್ ಮಾಡ್ಕೋತಾರೆ ಹೆಂಗೆ, ಎಲ್ಲಿಗೆ ಹೋಗೋದೈತೆ?
ಸರ್
ಇನ್ನೊಬ್ಬ ಸಾರ್ವಜನಿಕ ಬೈದ್ರೆ ಅವ್ನು ಕ್ರೈಮ್. ನಾ ಕ್ಯಾಶುವಲ್ ಫ್ರೆಂಡ್ಶಿಪ್ ಇದ್ದದ್ದು ಹೆಂಗೆ ರೀ? ಇದನ್ನೇ ತಂದು ನೀವು ವಿಡಿಯೋ ಮಾಡಿ ಅದನ್ನೇ ಮಾಡಿ DK Shivakumar ಅದೊಂದು ಬೇರೆ ದಾರಿಲ್ಲ ಅವಂಗ. ಅವ್ನು ಹೋರಾಟ, ಅವ್ನು ಲೀಡ್ರ್ ಅಲ್ಲ, ಅವ್ನು ಲೀಡ್ರ್ ಅಲ್ಲ, ಅವ ಒಂದು ಪಂಚಾಯತಿ ಬರುವಂಥ ಲೈಕ್ ಇಲ್ಲ. ಅಡ್ಜಸ್ಟ್ಮೆಂಟ್ ರಾಜಕೀಯ MLA ಆಗಿದ್ದಾನೆ 7-8 ಸಲ. ಅವ್ನು ನೇರವಾಗಿ ನೋಡಿ ಮೊನ್ನೆ 2,70,000 ಬಿದ್ದ ಅವ್ರ ತಮ್ಮ ನೇರ ಎಲೆಕ್ಷನ್ಗೆ. ಅವನು DK Shivakumar election ಅಂದ್ರೆ ಅವ್ನು ಬೀಳ್ತಾನೆ ಎಲೆಕ್ಷನ್ ಅಂದ್ರೆ. ಅಡ್ಜಸ್ಟ್ಮೆಂಟು ಕಾಲು ಬಿದ್ದು ವೀಕ್ ಶೀಟ್ ಹಾಕ್ಸ್ಕೊಂಡು MLA ಆಗಿದ್ದಾನೆ. ಇದನ್ನು ಭಾಳ ಭಾಳ ಕಷ್ಟದಾಯಕ ಸ್ಥಿತಿ ಅದು. ಯಾಕಂದ್ರೆ ಈಗ ಯಾಕೆ ಹಿಂಗೆ ನಮ್ಮ ರಾಜ್ಯದ ನಾಯಕರು ಎಲ್ಲ ಪಕ್ಷಾತೀತ ಒಂದು ಮನವಿ ಮಾಡ್ಕೋತಾರೆ. ನಮ್ಮ ಪದೇ ಪದೇ ಹೇಳ್ತಾನೆ, ಅದು ಇನ್ನೂ ಭಾಳಷ್ಟು ಅನಾಹುತ ಆಕೈತೆ. ಈಗ ನನಗಾತು ಪರಜೋ ರೇವಣ್ಣ ದೇವ ಕುಟುಂಬ ಆತು, ಇವತ್ತು ಮುನಿರತ್ನ ಮುಂದೆ ನಾಳೆ ನಿಮ್ಗೆ ಬರ್ತೈತೆ. ಅದನ್ನು ವಿಚಾರ ಮಾಡೋಣ ಅಂತ ದಯವಿಟ್ಟು ಎಲ್ಲರಿಗೂ ಕಾಂಗ್ರೆಸ್ಸಿನ 1 2 3 4 ಮಂದಿ ಸಹಿತ ಬರ್ಬೋದು, ಯಾವ್ದಾರು ಒಂದು ಬರ್ಬೋದಲ್ಲ. ನಾವು ಕ್ಯಾಶುವಲ್ ಮಾತಾಡ್ತು, ಅದನ್ನ ವಿಡಿಯೋ ಮಾಡಿ ಕಟ್ ಆ್ಯಂಡ್ ಪೀಸ್ ಮಾಡಿ ಹೆಂಗತ್ತೆ. ಅದಕ್ಕೆ ದಯವಿಟ್ಟು ನಾನು ಮನವಿ ಮಾಡ್ಕೊತಾನೆ. ಇದೊಂದು ಪ್ರಧಾನಮಂತ್ರಿ, ಕೇಂದ್ರ ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊತಾನೆ. ಅದನ್ನು CBI ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಕೊಡ್ಬೇಕಂತ ಮನವಿ ಮಾಡ್ಕೊತಾನೆ.
ಅಂದ್ರೆ ಈ ಮುನಿರತ್ನ ಅವರ ಹಿಂದೆ DK Shivakumar ಇದ್ದಾರೆ ಅಂತ ಹೇಳ್ತಾರೆ.
100% 100ಕ್ಕೆ 100 DK Shivakumar company ಅವ್ರ brother DK Shivakumar, DK Suresh and Kusuma, ಇವು ಮೂರು ಮಂದಿ ಅದಾರ. ನಾನು ನೇರವಾಗಿ ಅಪೋಸ್ ಮಾಡ್ತೇನೆ. ಇದನ್ನು CBI ಕೊಡ್ರಿ, ತಾನು ಹೊರಗೆ ಬರ್ತೈತೆ. ಮುನಿರತ್ನವ್ರಿಗೆ ನಾ ಭೇದ ಅನ್ಬೋದು ಸುಳ್ಳು ಅದ. ನಾ ಹೇಳಲ್ಲ, ಫ್ರೆಂಡ್ಶಿಪ್ ಮಾತಾಡಿದೆ. ಅವೊಬ್ಬ ಅಲ್ಲಿ ಆ ಭಾಗದ ಕಾರ್ಪೊರೇಟ್ರ್ ಅವ, ಅವ್ರು ಅವ ಒಡನಾಟ ಇರ್ತೈತೆ, ಬೇದಿರ್ಬೋದು ಗೆಳೆತನೊಳಗೆ, ಅದನ್ನೇ ಕ್ರೈಮ್ ಅಂತ ಮಾಡ್ರಿ ಹೆಂಗ್ರಿ ಅವನು? ಮತ್ತು ಈಗ ನೀವು ಓದ್ ಬಂದು ಹನುಮಂತರಾಯಪ್ಪ ಕುಸುಮ ಅವ್ರ ತಂದೆ, ಅವನು ಬೇದ್ದಾನೆ, ಏನೇನಾದ್ರು ಆಡಿದೆ ಹೆದರಿಸಿ ಅವನು ಕಂಪ್ಲೇಂಟ್ ಕೊಡ್ಸ್ಯಾರ. ಅವೆಲ್ಲ ಎನ್ಕ್ವೈರಿ ಆಗ್ಬೇಕಲ್ಲ ಅವೆಲ್ಲ. ಇದು ಅದಕ್ಕೆ ದಯವಿಟ್ಟು ಮನವಿ ಮಾಡ್ಕೋತೀನಿ ಅಂತಂದು ದೊಡ್ಡ ಎನ್ಕ್ವೈರಿ ಆಗ್ಬೇಕಂತ ಮಾಡ್ತಾನೆ. ಇಟ್ಸಿ ಮುನಿರತ್ನ ಇಟ್ಟು ಸಾಕು ಮಾಡಿ ಬೇರೆ ಏನಾರು ಕೇಳಿ.
ಸರ್, ರಾಜ್ಯಪಾಲರ ಭೇಟಿ.
ರಾಜ್ಯಪಾಲ ಭೇಟಿ ನೋಡ್ರಿ, ನಾವು ನಮ್ಮ ಪಕ್ಷದ ನಾಯಕರಿಗೆ ಮನವಿ ಮಾಡ್ಕೊಂಡಿದ್ದು. ಮೂಲದ ಪಾದ ಪರಮ ಮೂಡ ಪಾದ ಮಾಡ್ರಿ ಅಂತ ಅಭ್ಯಂತರ ಇಲ್ಲ. ಅದಕ್ಕಿಂತ ದೊಡ್ಡದಾದ ಹಗರಣ ವಾಲ್ಮೀಕಿ ಮತ್ತು SC ST private ದೊಡ್ಡದಿದೆ, ಅದನ್ನು ಮಾಡ್ತಾ ಇದ್ದು. ಅದಕ್ಕೆ ಅವ್ರ ಕಿವಿ ಕೊಡೋಕೆ ನಾವು ಅನಿವಾರ್ಯವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಅದನ್ನು ವೇಟ್ ಮಾಡ್ತೇವೆ. ಪಾದದ ಪರ್ಮಿಷನ್ ಕೊಡ್ಬೋದು. ಅದಕ್ಕಿಂತ ಮೊದಲೇ ನಾವು ರಾಜ್ಯಪಾಲರ ಟೈಮ್ ಕೇಳಿದ್ರು, ಟೈಮ್ ಕೊಟ್ಟು ಆ ಪ್ರಕಾರ ಕೊಟ್ಟು ಬಂದಿದೆ. ಅದರಲ್ಲೇ ಏನು ಬೇರೆ ಇಲ್ಲ.
ಮೊನ್ನೆ ಸಂಘ ಪರಿವಾರದವರು ನಿಮ್ದೆಲ್ಲ ಸಭೆ ಕರೆದಿದ್ರು ಸರ್, ಅಲ್ಲಿ ಏನೇನು ಚರ್ಚೆ ಆಯ್ತು
ಅದು ಹೇಳಕ್ಕೆ ಬರೋದಿಲ್ಲ. ನಮ್ಗೆ ಒಳ್ಳೆಯ ಬುದ್ಧಿ ಇದ್ದಾರೆ, ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಏನು ಅವ್ರು ಮಾರ್ಗದರ್ಶನ ಮಾಡಿದ್ದಾರೆ.
ಅಂದ್ರ ವಿಜಯೇಂದ್ರನೇನೋ ಬೈದ್ರು ಅಂತ ಹೇಳಿ ಸುದ್ದಿ ಸರ್.
ಯಾರು ಬೈದ್ರೆ ನನ್ನ ಬೈದಿರ್ಬೋದು ತಿಳ್ಕೊಳ್ಳಿ, ಹಂಗೆ ಹೇಳಕ್ಕೆ ಬರೋದಿಲ್ಲ. ನೋಡಿ, ನಮ್ಮ ಹಿರಿಯರ ಬುದ್ಧಿ ಅದ, ನನಗೆ ಬೈದಿರ್ಬೋದು, ಯಾರು ತಪ್ಪು ಮಾಡಿ ಬೈದಿರ್ಬೋದು, ಅವ್ರ ಹಕ್ಕದ.
ನಾ ಪಕ್ಷ ಸಂಘಟನೆಗೋಸ್ಕರ ನಾ ತಪ್ಪು ನನಗಿದ್ರೆ ಅವ್ರ ತಪ್ಪು ಅವ್ರು ತೆಗೆದ, ಅದಕ್ಕೆ ನಾವು ಅದನ್ನ ಹೇಳಕ್ಕೆ ಬರೋದಿಲ್ಲ.
ಸರ್, ನೀವು ವಿಜೇಂದ್ರ ಅವರ ಅಧ್ಯಕ್ಷ ಸ್ಥಾನ ಒಪ್ಕೊಂಡಿಲ್ಲ.
ಎಂದೂ ಒಪ್ಪಿಲ್ಲ, ಒಪ್ಪೋದಿಲ್ಲ.
ಹಾ, ಅದಕ್ಕಾಗಿ ಯಾರು ಸರ್ ಬದಲಾವಣೆ? ಅರವಿಂದ್ ಲಿಂಬಾವಳಿ ಅವರ ಹೆಸರು ಕೇಳಿ ಬರ್ತಾ ಇದೆ
ಅದು ನನ್ನ ಡ್ಯೂಟಿ ಅಲ್ಲ, ಪಕ್ಷ ತೀರ್ಮಾನ ಮಾಡ್ಬೇಕು. ಯಾಕಂದರೆ ಅವ ಜೂನಿಯರ್, ಅವನ ಪಕ್ಷದ ಏನೂ ಅವಂಗೆ ಸಿದ್ಧಾಂತ ಗೊತ್ತಿಲ್ಲ. ನಮ್ಮ ಪಕ್ಷ ಭ್ರಷ್ಟ ಅನ್ನೋ ಲೇಬಲ್ ಕೊಟ್ಟ ವಿಜೇಂದ್ರ, ಭಾರತೀಯ ಜನತಾ ಪಾರ್ಟಿ ಭ್ರಷ್ಟ ಅನ್ನೋ ಲೇಬಲ್ ಕೊಟ್ಟ ವಿಜೇಂದ್ರ.
ಖರೆ ಆದರೂ ನಿಮ್ಮ ಹಾಂ,
ಅವ್ನು ಮಾಡಿದ ನಮ್ಗೆ ವಿರೋಧ. ಅದೇ ಯಡಿಯೂರಪ್ಪ ವಿರೋಧ ಅಲ್ಲ, ಯಡಿಯೂರಪ್ಪ ಬಗ್ಗೆ ಕ್ವಶನ್ ಮಾಡೋದಿಲ್ಲ. ನಾ ವಿಜೇಂದ್ರ ಕ್ವಶನ್ ಮಾಡ್ತೀವಿ, ವಿಜೇಂದ್ರ ನಮ್ಮ ನಾಯಕ ಅಲ್ಲ, ಒಪ್ಪೋದಿಲ್ಲ.
ಸರ್. ಒಂದ್ ವೇಳೆ ವಿಜಯೇಂದ್ರ ಅವರು ಬದಲಾವಣೆ ಆಗ್ಬೇಕಾದ್ರೆ ಯತ್ನಾಳ್ ಅವ್ರು ಆಗ್ಬೇಕಾ ಅಥವಾ ಅರವಿಂದ್ ಲಿಂಬಾವಳಿ ಅವರು ಅಥವಾ ನೀವು ಸರ್, ಯಾರಂತ ಇಲ್ಲಿ?
ನೋಡ್ರಿ, ನಂದು ಒಂದೇ ಮನವಿ ಐತಿ. ಈಗ ಕಳೆದ 20 ಅನಂತಕುಮಾರ್ ಮತ್ತು SC ST private ದೊಡ್ಡದಿದೆ, ಅದನ್ನು ಮಾಡುತ್ತಾ ಇದ್ದು ಅದಕ್ಕೆ ಅವ್ರ ಕ್ಯೂ ಕೊಡೋಕೆ ನಾವು ಅನಿವಾರ್ಯವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಅದನ್ನು ವೇಟ್ ಮಾಡ್ತೇವೆ. ಪಾದದ ಪರ್ಮಿಷನ್ ಕೊಡ್ಬೋದು. ಅದಕ್ಕೆ ಮೊದಲನೇ ನಾವು ರಾಜ್ಯಪಾಲರ ಟೈಮ್ ಕೇಳಿದ್ರು, ಟೈಮ್ ಕೊಟ್ಟು ಆ ಪ್ರಕಾರ ಕೊಟ್ಟು ಬಂದಿದೆ. ಅದರಲ್ಲೇ ಏನು ಬೇರೆ ಇಲ್ಲ,
ಮೊನ್ನೆ ಸಂಘ ಪರಿವಾರದವರು ನಿಮ್ದು ಎಲ್ಲ ಸಭೆ ಕರೆದಿದ್ರು ಸರ್, ಅಲ್ಲಿ ಏನೇನು ಚರ್ಚೆ ಆಯ್ತು
ಅದು ಹೇಳಕ್ಕೆ ಬರೋದಿಲ್ಲ. ನಮ್ಗೆ ಒಳ್ಳೆಯ ಬುದ್ಧಿ ಇದ್ದಾರೆ, ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಏನು ಅವ್ರ ಮಾರ್ಗದರ್ಶನ ಮಾಡಿದ್ದಾರೆ.
ಅಂದ್ರ ವಿಜೇಂದ್ರನೇನೋ ಬೈದ್ರು ಅಂತ ಹೇಳಿ ಸುದ್ದಿ ಸರ್.
ಯಾರು ಬೇದ್ರೆ ನನ್ನ ಬೀದಿರ್ಬೇಕು ತಿಳ್ಕೊಳ್ಳಿ, ಹಂಗೆ ಹೇಳಕ್ಕೆ ಬರೋದಿಲ್ಲ. ನೋಡಿ, ನಮ್ಮ ಹಿರಿಯರ ಬುದ್ಧಿ ಅದ, ನನಗೆ ಬಿದಿರ್ಬೋದು, ಯಾರು ತಪ್ಪು ಮಾಡಿ ಬಿದಿರ್ಬೋದು, ಅವ್ರ ಹಕ್ಕದ. ನಾ ಪಕ್ಷ ಸಂಘಟನೆಗೋಸ್ಕರ ನಾ ತಪ್ಪು ನನಗಿದ್ರೆ ಅವ್ರ ತಪ್ಪು ಅವ್ರು ತೆಗೆದ, ಅದಕ್ಕೆ ನಾವು ಅದನ್ನ ಹೇಳಕ್ಕೆ ಬರೋದಿಲ್ಲ.
ಸರ್, ನೀವು ವಿಜೇಂದ್ರ ಅವರ ಅಧ್ಯಕ್ಷ ಸ್ಥಾನ ಒಪ್ಕೊಂಡಿಲ್ಲ.
ಎಂದೂ ಒಪ್ಪಿಲ್ಲ, ಒಪ್ಪೋದಿಲ್ಲ.
ಹಾ, ಅದಕ್ಕಾಗಿ ಯಾರು ಸರ್ ಬದಲಾವಣೆ? ಅರವಿಂದ್ ಲಿಂಬಾವಳಿ ಅವರ ಹೆಸರು ಕೇಳಿ ಬರ್ತಾ ಇದೆ
ಅದು ನನ್ನ ಡ್ಯೂಟಿ ಅಲ್ಲ, ಪಕ್ಷ ತೀರ್ಮಾನ ಮಾಡ್ಬೇಕು. ಯಾಕಂದರೆ ಅವ ಜೂನಿಯರ್, ಅವನ ಪಕ್ಷದ ಏನೂ ಅವಂಗೆ ಸಿದ್ಧಾಂತ ಗೊತ್ತಿಲ್ಲ. ನಮ್ಮ ಪಕ್ಷ ಭ್ರಷ್ಟ ಅನ್ನೋ ಲೇಬಲ್ ಕೊಟ್ಟ ವಿಜೇಂದ್ರ, ಭಾರತೀಯ ಜನತಾ ಪಾರ್ಟಿ ಭ್ರಷ್ಟ ಅನ್ನೋ ಲೇಬಲ್ ಕೊಟ್ಟ ವಿಜೇಂದ್ರ.
ಖರೆ ಆದರೂ ನಿಮ್ಮ ಹಾಂ.
ಅವ್ನು ಮಾಡಿದ ನಮ್ಗೆ ವಿರೋಧ. ಅದೇ ಯಡಿಯೂರಪ್ಪ ವಿರೋಧ ಅಲ್ಲ, ಯಡಿಯೂರಪ್ಪ ಬಗ್ಗೆ ಕ್ವಶನ್ ಮಾಡೋದಿಲ್ಲ. ನಾ ವಿಜೇಂದ್ರ ಕ್ವಶನ್ ಮಾಡ್ತೀವಿ, ವಿಜೇಂದ್ರ ನಮ್ಮ ನಾಯಕ ಅಲ್ಲ, ಒಪ್ಪೋದಿಲ್ಲ.
ಸರ್. ಒಂದ್ ವೇಳೆ ವಿಜಯೇಂದ್ರ ಅವರು ಬದಲಾವಣೆ ಆಗ್ಬೇಕಾದ್ರೆ ಯತ್ನಾಳ್ ಅವ್ರು ಆಗ್ಬೇಕಾ ಅಥವಾ ಅರವಿಂದ್ ಲಿಂಬಾವಳಿ ಅವರು ಅಥವಾ ನೀವು ಸರ್, ಯಾರಂತ ಇಲ್ಲಿ?
ನೋಡ್ರಿ, ನಂದು ಒಂದೇ ಮನವಿ ಐತಿ. ಈಗ ಕಳೆದ 20 ಅನಂತಕುಮಾರ್ ಸತ್ ನಂತರ ನಮ್ಮ ಪಕ್ಷದ ಭಾಳ ದೊಡ್ಡ ಹಣ ಹೋಗ್ತಿತ್ತು, ಯಾರೂ ಲೀಡರ್ ಇಲ್ಲ. ಒಂದು ಏನೋ ದೇವ್ರದ್ದು ಏನೋ ಒಂದು ಟೀಮ್ ಆಗಿದೆ. ಯಡಿಯೂರಪ್ಪನವರು ಇರಲಿ, ರಮೇಶ್ ಜಾರಕಿಹೊಳಿ, ಯತ್ನಾಳ್, ಒಬ್ರ ಕೈಯಾಗ ಕಪಿ ಮಿಶ್ರ ಸಿಗಬಾರ್ದು, ಸಾಮೂಹಿಕ ನಾಯಕ ತರಬೇಕು. ಒಬ್ರ ಕೈಯಾಗ ಪಕ್ಷ ಸಿಗಬಾರ್ದು. ಸಿಕ್ಕರೆ ನಾನು ಒಬ್ಬ ಸೆಕೆಂಡ್ ಯಡಿಯೂರಪ್ಪ ಆಗವ, ನಾನು ಸರ್ವಾಧಿಕಾರಿ ಆಗವ ಆಕ್ರೋಶ ಕೂತ್ಕಲೆ. ಅದಕ್ಕಿಂತ ದಯವಿಟ್ಟು ಮನವಿ ಮಾಡ್ಕೊತಾರೆ, ಸಾಮೂಹಿಕ ನಾಯಕತ್ವ 15-20 ಜನ ಲೀಡರ್ಶಿಪ್ ಮಾಡಿ ಕೈ ಕೊಡ್ರಿ, ಟಾಸ್ಕ್ ಕೊಡ್ರಿ, ನಿಂದು ಡ್ಯೂಟಿ ಅದು ಮಾಡೋದು ಕೊಡು. ಹೇಳ್ತು ಮೊನ್ನೆ ಹೇಳಿದೆ ನಾನು, ನಮ್ಮೊಂದು 15-20 ಜನಕ್ಕೆ ಕೊಡ್ರಿ, 120 130 ಸೀಟ್ ತತ್ತು BJP ತದ್ದು ನಮ್ಮ ಅವತ್ತು ಹೊರ ಆಗತ್ತೆ ಇದು ಅಂತ ನಾವು ಹೇಳಿದ್ರು.
ಇಲ್ಲಿ ಸರ್ RSS ಸಭೆಯಲ್ಲಿ.
ನಾನೊಬ್ಬ ರಮೇಶ್ ಜಾರಕಿಹೊಳಿ ಒಬ್ಬಲ್ಲ, ಯತ್ನಾಳ್ ಒಬ್ಬ ಅಲ್ಲ, ನಮ್ಮಂತ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಲಿಂಬಾವಳಿ ಅಂತ 20 ಮಂದಿ ಕೂಡ್ಸ್ರಿ, ಮೀಟಿಂಗ್ ಕರ್ರಿ, ನಿಮ್ಗೆ ಟಾಸ್ಕ್ ಇದೆ, ಈ ಕೆಲಸ ಮಾಡ್ರಪ್ಪ ನೀವು ಕೊಡ್ರಿ, ನಮ್ಮ ಫೇಲ್ ಅದ ಹೊರ ಹೊರ ಹಾಕ್ರಿ ನಮ್ಮನ್ನ ಅಂತ ಹೇಳಿ ಬರೀ ಪದೇ ಪದೇ ಯಡಿಯೂರಪ್ಪಗೆ ಹಾಕೊಂಡು ನಾವು. ಪಾಪ ವಯಸ್ಸಾತು ಅವ್ಗೆ, ಅವ್ಗೆ ಬೇಕಾದ್ರೆ ಆ ಪಕ್ಷ ಕಟ್ಟದ ನಾ ಅವನ ಬಗ್ಗೆ ಗೌರವ ಇದೆ ನಮ್ಗೆ. ಅವ ವಿಶ್ರಾಂತಿ ತಗೋಲಿ, ಅವ್ರ ಅಡ್ವೈಸ್ ಬೇಕಾದ್ರೆ ಅವ್ರ ಮನೆಗೆ ಕೇಳ್ತೀವಿ ನಾವು.
ಯಡಿಯೂರಪ್ಪನವ್ರ ಬಗ್ಗೆ ನಾವು ಹೋಗಿ ಏನೋ ನಮ್ಮ ಜೊರತ್ನ ಪಕ್ಷದ ಸಿದ್ಧಾಂತ ಹೆಂಗೆ ಮುಂದುವರಿಬೇಕಂತ ನಮ್ಗೆ ಏನೋ ಕನ್ಫ್ಯೂಸ್ ಇರ್ತಾರೆ, ಹೋಗಿ ಮನೆಗೆ ಹೋಗಿ ಕೇಳಿ ಬರ್ತಾವೆ. ಅವ್ರು ಬರಬೇಡ, ಅವ್ರ ಮನ್ಯಾಗಿರಲ್ಲ ಆರಾಮ್ಸರಿ.
ಈ ಬಿಜೆಪಿಯಲ್ಲಿ ಒಳ ಜಗಳದಿಂದ ಎರಡು ಗುಂಪುಗಳಾದವು ಅಂತ ಸರ್.
ನೋಡ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ರಾಷ್ಟ್ರೀಯ ಪಕ್ಷ ಎಲ್ಲ ಪಕ್ಷ ಇರುವ, ಅದೇನು ದೊಡ್ಡ ವಿಷಯ ಅಲ್ಲ, ಎಲ್ಲ ಪಕ್ಷ ಇರುವ. ನಾವು ಮನ್ಯಾಗ ಇಬ್ಬರು ಅಣ್ಣ ತಮ್ಮರು ಹೊಂದುದಿಲ್ಲ, ಪಕ್ಷ ಹೆಂಗೆ ಹೊಂತತಿ, ಅದೇ ಸಂಬಂಧ ಇಲ್ಲ. ಓಕೆ, ಮತ್ತೇನು ವಿಷಯ
ಸರ್, ಸತೀಶ್ ಜಾರಕಿಹೊಳಿ ಅವರಿಗೆ ಸೇಮ್ ಪಟ್ಟ ಅಂತ ಕೇಳಿ ಬರ್ತಾ ಇದಾವೆ.
ತಾವು ಸಹ ಒಂದು ಸಲ ಹೇಳಿರಿ ಸರ್.
ಮತ್ತೆ ನಿಮ್ ಜಾರಕಿಹೊಳಿ ನಿಮ್ ಕುಟುಂಬಕ್ಕೆ ಏನಾದ್ರೂ ಒಲವಾಗುತ್ತಾ ಅಂತ ಸರ್?
ನೋಡ್ರಿ, ನಮ್ಮ ಸತೀಶ್ ಜಾರಕಿಹೊಳಿ ನಮ್ಮ ಮನ್ಯಾಗ ತಮ್ಮ ಅಣ್ಣ, ನಾವು ಒಂದು ರಾಷ್ಟ್ರೀಯ BJP ರಾಷ್ಟ್ರೀಯ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು. ನಮ್ಮ ಪಕ್ಷ ಸಿದ್ಧಾಂತ ಬಗ್ಗೆ ಕೇಳ್ರಿ, ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ, ಅವ್ರ ಪಕ್ಷ ಆಂತರಿಕ ಏನು ಮಾತ್ರ ನಂಗೆ ಗೊತ್ತಿಲ್ಲ. ಅದಕ್ಕೆ ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ಒಂದು 20-30 ಸೀಟ್ ಕಡಿಮೆ ಬಂದದಕ್ಕೆ ಭಯೋತ್ಪಾದಕರ ಮತ್ತು ಏನು ಬೇಕಾದ ನಡೆದ್ರ ದೇಶದಲ್ಲಿ ರಾಜ್ಯದಲ್ಲಿ ಪೂರಾ ದೇಶ.
ಹೌದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ರಾಹುಲ್ ಗಾಂಧಿ ನೋಡ್ರಿ, ಅವ್ನು ಹೋಗಿ ಅಮೇರಿಕಾ ಸಂವಿಧಾನ ಅವನ ಮೀಸಲಾತಿ ತೆಗ್ತಾತ, ಇಲ್ಲಿ ಹೇಳ್ತಾರೋ ಸಂವಿಧಾನ ಹಿಡಿದು ಪೂಜೆ ಮಾಡ್ತಾರೆ. ನಂಗೆ ಅಂಥವೆಲ್ಲ ಭಾಳ ರಾಜ್ಯ ಗಂಡ ಅಂತದ.
ಈ ಗಲಭೆ ಕೂಡ ಜಾಸ್ತಿ ಆಗ್ತದೆ
ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಕೊಡುಗೆ ದೇಶಕ್ಕೆ ಸ್ವತಂತ್ರ ಸುಳ್ಳು, ಅವ್ರ ನಾವು ಕೊಟ್ಟ ಸುಳ್ಳು, ಎಲ್ಲರೂ ಅದು ಕಾಂಗ್ರೆಸ್ ಅಂತ ಒಂದು ಯೂನಿಟ್ ಇರ್ತದೆ, ಎಲ್ಲರ ಹತ್ರ ಮೆಂಬರ್ ಅದ್ರ. ಈಗೇನೆಲ್ಲ ರಾಷ್ಟ್ರೀಯ ಪಕ್ಷ ಇರ್ಬೋದು, ಸ್ಥಳೀಯ ಪಕ್ಷ ಇರ್ಬೋದು, ಎಲ್ಲ ಕೂಡಿ ಒಂದು ಸ್ವತಂತ್ರ ಹೋರಾಟ ಮಾಡಿ ಸ್ವತಂತ್ರ ಅಂತ ಭಾರತಕ್ಕೆ 1947ದಾಗ. ಆದರೆ ಅಂಬೇಡ್ಕರ್ ಕಂಡಂಥ ಸ್ವತಂತ್ರ ಸಿಗಲಿಲ್ಲ, ಅಂಬೇಡ್ಕರ್ ಕಂಡಂಥ ಮೀಸಲಾತಿ ಸಿಕ್ಕಿಲ್ಲ ನಮಗೆ. ಅದರಲ್ಲಿ ಸಹಿತ ಮೋಸ ಐತೆ ನಮಗೆ. ಭಾರತ ಸ್ವತಂತ್ರದಲ್ಲಿ ಅಂಬೇಡ್ಕರ್ ಕಂಡಂಥ ಸ್ವತಂತ್ರ ಸಿಕ್ಕಿಲ್ಲ, ಅಂಬೇಡ್ಕರ್ ಕಂಡಂಥ ಮೀಸಲಾತಿ ಸಿಕ್ಕಿಲ್ಲ. ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕು ನಾವು. ಅದು ಬಿಟ್ಟು ಬರೇ ನಮ್ಮ ಸ್ವಾರ್ಥಕ್ಕಾಗಿ ದೇಶದ ಒಡೆದು ಅಂತ ತಪ್ಪು. ಮತ್ತು ಈಗ ಮತ್ತೆ ಪದೇ ಪದೇ ಅದನ್ನ ಭಾಳಷ್ಟು ಅನಾಹುತದ ದೇಶಕ್ಕೆ ಅನಾಹುತ, ಬರೇ 30 ಸೀಟ್ ನಾವು ಸೀಟ್ ಕಡಿಮೆ ಬಂದು ಕಿಟ್ಟು ಹಾರಾಡ್ತಾರೆ ಭಯೋತ್ಪಾದಕ. ಅದಕ್ಕೆ ದೇಶದ ಜನತೆ ಇದಕ್ಕೆ ತೀರ್ಮಾನ ಮಾಡಬೇಕು. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರ ಕೈ ಎಟ್ಟು ಬಲಪಡಿಸೋದು ಅటు ನಮ್ಮ ಹಿಂದೂ ಧರ್ಮ ಸುರಕ್ಷಿತ.
ಸರ್. ನಿಮ್ಮ ಅನಿಸಿಕೆ ಪ್ರಕಾರ ರಾಜಕೀಯ ಅನುಭವವನ್ನು ಒಳಗೊಂಡು ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬಹುದಾ ಸರ್ ಈ ಮೂಡಾ ಪ್ರಕರಣದಿಂದ?
ನೋಡ್ರಿ, ನಾ ಪದೇ ಪದೇ ಪೈಲಾ ದಿವಸ ಇದನ್ನು ಯಡಿಯೂರಪ್ಪ ಇದೇ CM position ಇದ್ದಾಗ ಸಿದ್ದರಾಮಯ್ಯ ಮಾತಾಡ್ತಾ ಒಂದು ಪ್ರತಿಯೊಂದು ಶಬ್ದ ವಿಚಾರ ಮಾಡಿ ಡಿಸಿಷನ್ ತಗೋಬೇಕು ಅವ್ರು. ಇಷ್ಟೇ ನನ್ನೈತೆ. Thank you sir.
ವಾರದಾಗ ಒಮ್ಮೆ, ತಿಂಗಳಿಗೆ ಒಮ್ಮೆ ನಾವೇ ಕರೆಸ್ತೇವೆ. ಇಲ್ಲಿ ಜನರ ಮೇಲೆ ಪ್ರೀತಿ ಅದಾರ, ಅಭಿಮಾನಿಗಳು ಅದಾರ.
ಇಷ್ಟ ಅಥಣಿ ಕಾಗವಾಡ ಕುಡಚಿ ಬಳ್ಳಿ ಭಾರತೀಯ ಜನತಾ ಪಾರ್ಟಿ ಜೆಂಡಾ ಹಚ್ಚು ಅದು ಮಾಡ್ಬೇಕಂತ ಕಾರ್ಯಕರ್ತ ಹುಮ್ಮಸ್ ತುಂಬಕ್ಕೆ ಅವ್ರಿಗೆ ಸಲಹೆ ಸೂಚನೆ ತೋರಿಸ್ಬೇಕಾದ್ರೆ ಮಾಡ್ತಾನೆ. ಮತ್ತೆ ಬಂದು ಮುಂದಿನ 3 ವರ್ಷ ಬಂದಂದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಮತ್ತು ಅಥಣಿ ಕಾಗವಾಡ ಮತ್ತು ಕುಡಚಿ ಮೂರು ಗೆದಿಬೇಕಂದು ಅವ್ರ ಮಾರ್ಗದರ್ಶನಕ್ಕೆ ತೊಗೊಂಡು ಸಲಹೆ ಸೂಚನೆ ತೊಗೊಳಕ್ಕೆ ಬಂದೀನಿ.
ಪಕ್ಷ ಸಂಘಟನೆ ಇರುತ್ತೆ.
ಫಸ್ಟ್ ಸಂಘಟನೆ ಬೇರೆ ಹತ್ರ ಏನಿಲ್ಲ.
ಅಮಜೇಶ್ವರಿ ಏತ್ ನೀರಾವರಿ ನಿಮ್ ಕನಸಿನ ಯೋಜನೆ ಸರ್ ಪ್ರಾರಂಭವಾಗಿದೆ, ಭೇಟಿ ಕೊಡ್ತೀರಾ ಯಾವ ರೀತಿ ಅಂತ ಅಲ್ಲಿ?
ಹೊಸ ಹೊಸ ಗಾಡಿ ಬರೋದು ನೋಡ್ರಲ್ಲ. Thank you.
Amajeshwari ಏತ್ ನೀರಾವರಿ ನಿಮ್ ಕನಸಿನ ಯೋಜನೆ ಸರ್ ಪ್ರಾರಂಭವಾಗಿದೆ, ಭೇಟಿ ಕೊಡ್ತೀರಾ ಯಾವ ರೀತಿ ಅಂತ ಅಲ್ಲಿ?
ಹೊಸ ಹೊಸ ಗಾಡಿ ಬರೋದು ನೋಡ್ರಲ್ಲ. Thank you.